saraguru ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಡಾ,ಬಿ,ಆರ್,ಅಂಬೇಡ್ಕರ್ ಟ್ರಸ್ಟ್ ಆದಿ ಕರ್ನಾಟಕ ಮಹಾಸಭಾದ ಸಹಯೋಗದೊಂದಿಗೆ ಡಾ,ಬಿ,ಆರ್,ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ನಂತರ ಕಾರ್ಯಕ್ರಮವನ್ನುದ್ದೇಶಿಸಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಗೋಪಾಲಸ್ವಾಮಿ ಮಾತನಾಡಿ, ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿಗೆ ಸೀಮಿತವಲ್ಲ, ಮನುಕುಲಕ್ಕೆ ಅವರ ಕೊಡುಗೆ ಅಪಾರವಾದದ್ದು. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಅರ್ಥ ಮಾಡಿಕೊಂಡರೆ ಯುವ ಪೀಳಿಗೆ ಭವಿಷ್ಯ ಉಜ್ವಲವಾಗುತ್ತದೆ ಎಂದರು. ನಂತರ ಆದಿಕರ್ನಾಟಕ ಮಹಾಸಭಾ ಅಧ್ಯಕ್ಷ ಶಿವಣ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆದಿಕರ್ನಾಟಕ ಮಹಾಸಭಾದ ಕಾರ್ಯದರ್ಶಿ ಮಲ್ಲೇಶ್, ಡಾ,ಬಿ,ಆರ್,ಅಂಬೇಡ್ಕರ್ ಟ್ರಸ್ಟ್ನ ಅಧ್ಯಕ್ಷ ನಾಗರಾಜು, ಕಸಪಾ ಗೌರವಾಧ್ಯಕ್ಷರಾದ ತಿಮ್ಮಯ್ಯ, ಅಧ್ಯಕ್ಷರಾದ ಕೆಂಡಗಣ್ಣಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಕಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ.
ಮಾತಾಡಿ ಈಶ್ವರವ್ರೆ. ಮಿಸ್ಟರ್ ದುರೈ.
ಗೋಪಾಲ ಸ್ವಾಮಿ ಅವರು ಮಾತಾಡಿ.
ಈ ಒಂದು ಶೋಕದ ದಿನಾಚರಣೆ ಇವತ್ತು ನಾವು ಮಾಡ್ತಾ ಇದ್ದೀವಿ. ಶೋಷಿತ ಸಮುದಾಯ ಸ್ವತಂತ್ರ ಪೂರ್ವದಿಂದಲೂ ಸಹ ಹಲವಾರು ಸಮಸ್ಯೆಗಳಿಗೆ, ಶೋಷಣೆಗಳಿಗೆ ಒಳಪಟ್ಟು ಹಲವಾರು ಕಷ್ಟದಲ್ಲಿ ನೊಂದು ಬೆಂದಿರ್ತಕ್ಕಂಥ ಈ ಸಮಾಜಕ್ಕೆ ಏನು ಸೂರ್ಯನ ಉದಯತಕ್ಕಂಥ ಸೂರ್ಯನ ರೀತಿಯಲ್ಲಿ ಉದಯವಾಗಿ 1891ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರ ಜಿಲ್ಲೆಯ ರತ್ನಪುರ ಜಿಲ್ಲೆ ಅಂಬಾವಾಡಿಯಲ್ಲಿ ಅವರು ಜನಿಸಿ ಅವರ ವಿದ್ಯಾಭ್ಯಾಸವನ್ನು ಹಲವಾರು ದೇಶಗಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಈ ಶೋಷಿತ ಸಮುದಾಯಕ್ಕೆ ಅವರ ಜೀವನವನ್ನೇ ತ್ಯಾಗ ಮಾಡಿದಂಥ ದಿನವನ್ನು ಇವತ್ತು ನಾವು ಅವರನ್ನು ನೆನಪಿಸ್ತಕ್ಕ ಅವರ 68ನೇ ಪರಿನಿರ್ವಾಣ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದಿನವನ್ನು ಇಡೀ ರಾಷ್ಟ್ರಾದ್ಯಂತ, ಪ್ರಪಂಚಾದ್ಯಂತ ಎಲ್ಲರೂ ಇವತ್ತು ಅವ್ರನ್ನ ಫೋಟೋವನ್ನು ಇಟ್ಟು ಅವರಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ ಒಂದು ವಿಚಾರವನ್ನು ಹಲವಾರು ಸಂಘ ಸಂಸ್ಥೆಗಳು ಸರ್ಕಾರದ ಕಾರ್ಯಕ್ರಮವಾಗಿ ಇವತ್ತು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಆಡಳಿತ ಸರ್ಕಾರ ಎಲ್ಲರೂ ಸಹ ಇವತ್ತು ನೆರವೇರಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸರಗೂರಿನಲ್ಲೂ ಸಹ ಇವತ್ತು ನಾವು ಮಾಡ್ತಾ ಇದ್ದೀವಿ. ಏನು ಬಾಬಾ ಸಾಹೇಬರು ಹುಟ್ಟಿದಂಥ ದಿನದಲ್ಲಿ, ಅವರ ಬಾಲ್ಯದ ದಿನಗಳಲ್ಲಿ, ಅವರು ಓದಂಥ ವಿದ್ಯಾಭ್ಯಾಸ ಮಾಡಿದ ದಿನಗಳಲ್ಲಿ ಏನು ಅನುಭವಿಸಿದ್ರು, ಆ ಒಂದು ನೋವನ್ನು ಸಮಾಜ ನಿರ್ಮಾಣ ಮಾಡಬೇಕು, ಈ ಶೋಷಿತ ಸಮುದಾಯ ಇನ್ನೂ ನೋವನ್ನು ಅನುಭವಿಸಬಾರ್ದು ಅಂತ ಹೇಳಿ.
ಅಂಬೇಡ್ಕರ್
ಅಂಬೇಡ್ಕರ್ ಅವರು ಜನರಿಗೆ ಒಂದೇ ಒಂದು ಸಂದೇಶ ಅವರು ಕೊಟ್ಟದ್ದು, ನೀವು ಯಾವುದೇ ರೀತಿಯಾದ ಹಿಂಸೆಯಿಂದ ಈ ದೇಶವನ್ನು ತಿದ್ದಲಿಕ್ಕೆ ಆಗ್ತಿಲ್ಲ, ಮತ್ತು ನೀವು ಯಾವಾಗಲೂ ಕೂಡ ಮಕ್ಕಳನ್ನ ಶೈಕ್ಷಣಿಕವಾಗಿ ನಾವು ಮುಂದೆ ತಂದರೆ ಈ ದೇಶವನ್ನೇ ನಾವು ಮುಂದೆ ತಂದಂಗೆ ಅಂತ ಹೇಳಿ ಅವರು ಏನು ಅರ್ಧ ಹಂಚು ಹೋದಂಥ ಈ SC ST ಮತ್ತು OBC ಜನಾಂಗಗಳಿದ್ರು, ಎಲ್ಲರೂ ಕೂಡ ಬಸವಣ್ಣ ಅನುಭವ ಮಂಟಪದಲ್ಲಿ ತಂದಂಗೆ ಇವರು ಸಂವಿಧಾನದ ಅಡಿಯಲ್ಲಿ ತಂದು ಸಮಬಾಳು ಸಮಪಾಲು ಎಲ್ಲರಿಗೂ ಕೂಡ ಯಾರು ಶ್ರೀಮಂತನಲ್ಲ, ಯಾರು ಬಡವನಲ್ಲ, ಈ ದೇಶದಲ್ಲಿರ್ತಕ್ಕಂಥವನು ಎಲ್ಲರೂ ಕೂಡ ಒಂದೇ. ಆದರೆ ಬಾಬಾ ಸಾಹೇಬರ ಕನಸೇನಿತ್ತು ಅಂದ್ರೆ, ನೀವು ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಆದರೆ ನೀವು ಬಡವನಾಗಿ ಸಾಯೋದೇ ಒಂದು ಅದು ತಪ್ಪು, ನೀನು ಬಡವನಾಗಿ ಸಾಯಬೇಡ ನೀನು ಅಂತ ಹೇಳಿ ಸಮಪಾಲು ಸಮಬಾಳನ್ನ ಈ ಜನರಿಗೆ ನೀಡಿದಂಥ ಮಹಾನ್ ನಾಯಕನ ಇವತ್ತು ನಾವು ಪರಿನಿಬ್ಬಾಣ 1956ರಲ್ಲಿ ಪರಿನಿಬ್ಬಾಣವನ್ನು ಹೊಂದಂಥ ದಿನ, ಅವತ್ತು ಬೆಳಕು ಆದಂಥ ದಿನ ಜಗತ್ತಿಗೆ.